ಬಂತು ಬಂತು ಅಂತಾರೆ, ಬಂದೇ ಇರಲ್ಲ. ನೋಡಿ ಅಂತಾರೆ, ನೋಡಿದ್ರೆ ಇರೋದೇ ಇಲ್ಲ. ಕೊಟ್ವಿ ಅಂತಾರೆ, ಕೊಟ್ಟೇ ಇರಲ್ಲ. ಬರಿಯೋಳು. ಏನದು ಬರೀ ಓಳು? ಗದಗ ಜಿಲ್ಲೆಯ ರೈತರ ಕಥೆನ ಹೇಳ್ತಾ ಇದ್ದೀವಿ. ಬಂತು ಬಂತು ಅಂತಾರೆ, ಮೆಸೇಜ್ ಬರುತ್ತೆ, ಆದ್ರೆ ಏನೂ ಬಂದಿರಲ್ಲ. ಇವ್ರು ಕೊಟ್ಬಿಟ್ಟಿದೀವಿ ಅಂತಾರೆ. ಆ ಮೆಸೇಜ್ನ ನೀವು ಸ್ಕ್ರೀನ್ ಅಲ್ಲಿ ನೋಡ್ಬೋದು, ಆದ್ರೆ ಏನೂ ಬಂದಿರಲ್ಲ. ದಾಖಲೆಗಳಲ್ಲಿ ಇವ್ರಿಗೆ ಹಣ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಆದ್ರೆ ಹಣ ಬಂದೇ ಇರೋದಿಲ್ಲ. ಸೊ ಅದನ್ನೇ ನಾವು ಹೇಳ್ತಾ ಇದ್ದೀವಿ. ಗದಗ ಜಿಲ್ಲೆಯ ರೈತರ ಗೋಳಾಟದ ವಿಚಾರ ಇದು. ಸೊ ಮೆಸೇಜ್ ಬಂದಿರುತ್ತೆ, ಇವ್ರಿಗೆಲ್ಲ ಹಣ ಬಂದ್ಬಿಟ್ಟಿದೆ ಅಂತ ಮೆಸೇಜ್ ಬಂದಿರುತ್ತೆ, ಆದ್ರೆ ಯಾವ ಹಣನೂ ಬಂದಿರೋದಿಲ್ಲ. ಬೆಳೆ ನಷ್ಟದ ಹಣದ ವಿಚಾರ, ಹಣ ಬಂತು ಅಂತ ಮೆಸೇಜ್ ಬರುತ್ತೆ, ಮೊಬೈಲ್ ನಲ್ಲಿ ಮೆಸೇಜ್ ನೋಡಿ ಖುಷಿ ಆಗ್ತಾರೆ, ನಮ್ಮ ಅಕೌಂಟ್ಗೆ ಹಣ ಬಂತು ಅಂತ. ಆದ್ರೆ ಅಕೌಂಟ್ಗೆ ಹಣ ಬಂದಿರೋದಿಲ್ಲ. ಖುಷಿಯಲ್ಲೇ ಬ್ಯಾಂಕ್ಗೆ ಓಡೋಡ್ ಹೋಗ್ತಾರೆ, ಬ್ಯಾಲೆನ್ಸ್ ಚೆಕ್ ಮಾಡಿದ್ರೆ ಹಣವೇ ಬಂದಿರೋದಿಲ್ಲ. ನರೇಗಲ್ ಹೋಬಳಿಯ ರೈತರ ಪಾಡಿದು. ಕುರುಡಗಿ, ಗುಜಮಾಗಡಿ, ನಾಗರಾಳ, ಹಡಗಲಿ, ಅಬ್ಬಿಗೇರಿ, ನೀರಲಗಿ ಸೇರಿದಂತೆ 10ಕ್ಕೂ ಹೆಚ್ಚು ಗ್ರಾಮದ ರೈತರಿಗೆ ಈ ಸಂಕಷ್ಟ ಎದುರಾಗಿದೆ. ಬರದಿಂದ ಹಾನಿಯಾಗಿರ್ತಕ್ಕಂಥ ಬೆಳೆಗಳಿಗೆ ಪರಿಹಾರ ಬಂತು ಪರಿಹಾರ ಬಂತು ಅಂತ ಮೆಸೇಜ್ ಬರುತ್ತೆ, ಆದ್ರೆ ಬ್ಯಾಂಕ್ ಖಾತೆಗೆ ಹೋಗಿ ನೋಡಿದ್ರೆ ಯಾವುದೇ ರೀತಿ ಹಣ ಜಮೆ ಆಗಿರೋದಿಲ್ಲ. ಬ್ಯಾಂಕ್ಗೆ ಹೋಗಿ ಕೇಳಿದ್ರೆ ಹಣನೇ ಬಂದಿರಲ್ಲ. ಜಿಲ್ಲಾಡಳಿತದ ಗಮನಕ್ಕೂ ಕೂಡ ಈ ವಿಚಾರ ಬಂದಿದೆ, ಪರಿಶೀಲನೆ ಮಾಡ್ತೀವಿ ಅಂತಿದ್ದಾರೆ ಅಧಿಕಾರಿಗಳು. ಯಾರು ಮೋಸ ಮಾಡ್ತಾ ಇದ್ದಾರೆ, ಇದರಲ್ಲಿ ಏನು ಮೋಸ ನಡೆದಿದೆ ಅನ್ನುವಂಥದ್ದು ಈಗಲೂ ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಬೆಳೆ ನಷ್ಟದ ನೋಡಿ, ಆ ಮೆಸೇಜ್ ಬರುತ್ತೆ ಆ ರೀತಿ, ನಿಮ್ಮ ಬ್ಯಾಂಕ್ ಖಾತೆಗೆ ಇಂತಿಷ್ಟು ಹಣ ಜಮೆ ಆಗಿದೆ, ಬೆಳೆ ನಷ್ಟದ ಪರಿಹಾರವಾಗಿ ನಿಮ್ಮ ಖಾತೆಗೆ ಇಷ್ಟು ಹಣ ಕೊಟ್ಟಿದ್ದೀವಿ ಅಂತ. ಅಲ್ಲಿ ಹೋಗಿ ನೋಡಿದ್ರೆ ಏನು ಹಣ ಬಂದಿರೋದಿಲ್ಲ ಅಂತ. ಇದು ಆಕ್ಚುಲಿ ಬಹಳ ದೊಡ್ಡ ಹಣಕಾಸು ವಿಚಾರದ ಮೋಸ ಆಗತ್ತೆ. ಸೊ ಸಂದೇಶದಲ್ಲಿ ಮಾತ್ರ ಹಣ ಬಂದಿದೆ ಅಂತ ರೈತರುಗಳಿಗೆ ಹಲವಾರು ಜನಕ್ಕೆ ಈ ರೀತಿ ಸಂದೇಶ ಬಂದಿದೆ, ಸಂದೇಶ ಬರುತ್ತೆ, ಆದ್ರೆ ಹಣ ಬಂತು ಅಂತ ಖುಷಿಯಾಗಿ ಹೋಗಿ ರೈತರು ಚೆಕ್ ಮಾಡಿ ನೋಡಿದಾಗ ಅವ್ರ ಅಕೌಂಟ್ಗೆ ಹಣ ಜಮಾ ಆಗಿರೋದಿಲ್ಲ. ಯಾಕೆ ಹೀಗಾಗ್ತಾ ಇದೆ? ಬ್ಯಾಂಕ್ನವರು ಕೂಡ ಈ ಬಗ್ಗೆ ಗಮನ ಹರಿಸಬೇಕು. ಹೇಗೆ ಸಂಬಂಧಪಟ್ಟಂತಹ ಬ್ಯಾಂಕ್ನಿಂದ ಬರ್ತಾ ಇದೆಯಾ ಮೆಸೇಜು ಅಥವಾ ಸರ್ಕಾರದ ಕಡೆಯಿಂದ ಬರ್ತಾ ಇದೆಯಾ ಮೆಸೇಜು? ಸೊ ಜಿಲ್ಲಾಡಳಿತ ಮತ್ತು ಬ್ಯಾಂಕ್ ಆಡಳಿತ ಮಂಡಳಿಗಳು ಇವರಿಬ್ಬರು ಕೂಡ ಈ ಬಗ್ಗೆ ಗಮನ ಹರಿಸಬೇಕಾಗತ್ತೆ.
2019ರ ಹಿಂಗಾರಿ ಪರಾಪರಿ ಅಂತೇಳಿ ಸರ್ಕಾರ ಅಮೌಂಟ್ ಹಾಕಿದ್ದೀರಿ, ಜಮಾ ಹಾಕೋ ಅಂತೇಳಿ ಸಾಲ ಮಾಡ್ಕೊಂಡು ಇಲ್ಲಿ ಕುಂತಾರ್ರಿ ಜನ. ಅಂತಂದ್ರ ಬಸ್ ಚಾರ್ಜ್ ಕೊಟ್ಟು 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 ದಿನ 8 ದಿನ ಆತ್ರಿ, ಬರಾಕಂತಿಲ್ಲ. ಡೈಲಿ ಬ್ಯಾಂಕಿಗೆ ಹೋಗೋದು ಬರೋದು ಮಾಡಾಕುಂತೈತ್ರಿ. ಹೆಂಗೂ ಜಮಾ ಹಾಕವಲ್ಲ ಅಂತೇಳಿ ಮಾಡ್ಕೊಂಡಿದ್ರಿ. ಆದ್ರೆ ಇನ್ನೂ ಇದುವರೆಗೂ ಜಮಾ ಇಲ್ಲ. ಈಗ ಇದಕ್ಕ ಕ್ರಮ ಸರ್ಕಾರನ ಈ ತರ ಮೋಸ ಮಾಡಕುಂತೈತಿ ಅಂತಂದ್ಮೇಲೆ ನಮಗೂ ಕಣ್ಣೀರ್ ಕಪಾಳಕ್ ಬಂದವ್ರಿ. ಈ ತರ ಮಾಡಕ್ ಕುಂತು ಪಾಸ್ಬುಕ್ ಎಂಟ್ರಿ ಮಾಡ್ಸಿದ್ರೆ ರೊಕ್ಕ ಇಲ್ಲ ಅಂದ್ರೆ ಏನ್ ಜಮಾ ಆಗ್ತೈತಿ ಹೇಳ್ರಿ? ಮೆಸೇಜ್ ಬಂದವು ಫೋನಿಗೆ ಅಷ್ಟ ರೀ, ಮತ್ತೇನ್ ಮಾಡಕ್ಕಾಗತ್ತೆ ಹೇಳ್ರಿ? ಇದ್ರ ಮೇಲೆ ಸರ್ಕಾರನ ನೋಡ್ಕೋಬೇಕ್ರಿ.
ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರೈತರಾಗಿರ್ತಕ್ಕಂಥ ನದಾಫ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ನದಾಫ್ ಅವರೇ, ಅದು SBI message ಅನ್ಕೋತೀನಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕಡೆಯಿಂದ ಬಂದಿರೋ ಮೆಸೇಜು. ಅದು ಹೆಂಗೆ ಬ್ಯಾಂಕ್ ಕಡೆಯಿಂದ ನಿಮ್ಮ ಖಾತೆಗೆ ಇಂತಿಷ್ಟು ಜನ ಆಗಿದೆ ಅಂತ, ಹಣ ಜಮಾ ಆಗಿದೆ ಅಂತ ಮೆಸೇಜ್ ಬಂದು ಆನಂತರ ಜಮಾ ಆಗದೆ ಹೋಗುತ್ತೆ? ಮೋಸ ಅಲ್ವಾ ಇದು?
ಹೌದು ರೀ ಮೇಡಮ್.
ಎಲ್ಲಿಂದ ಬರುತ್ತೆ ಆಕ್ಚುಲಿ ಮೆಸೇಜ್? ಬ್ಯಾಂಕ್ನವ್ರು ಏನ್ ಹೇಳ್ತಾರೆ ನೀವು ಹೋಗಿ ಕೇಳಿದಾಗ?
ಬ್ಯಾಂಕ್ನವ್ರು ಜಮಾ ಆಗಿಲ್ಲ ಅಂತ ಹೇಳಿದ್ರು ಮೇಡಮ್. ಇವರು ಕಂದಾಯ ಇಲಾಖೆಯಿಂದ ಬಂದಿದ್ರು ಮೆಸೇಜ್ ರೀ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರ ಕಂದಾಯ ಇಲಾಖೆ ಕೇಳಿದ್ರೆ ನಮ್ಗೆ ಅದು ಪೂರ್ಣ ಮಾಹಿತಿ ನಮ್ಗೆ ಇಲ್ಲ ಅಂತ ಹೇಳಿದ್ರು. ನಾವು ವಿಲೇಜ್ ಅಕೌಂಟ್ ಕೇಳಿದ್ರಿ ಮೇಡಮ್ ಅವರು. ಅವ್ರು ಇದ್ರ ಬಗ್ಗೆ ನಮ್ಗೆ ಏನು ಮಾಹಿತಿ ಇಲ್ರಿ, ಅದು ಹೆಂಗ್ ಜಮಾ ಆಗೈತೆ ಅನ್ನೋ ಗೊತ್ತಿಲ್ಲ ಅಂತಂದ್ರೆ. ಮತ್ತೆ ಬ್ಯಾಂಕಿಗೆ ಪಾಸ್ಬುಕ್ ತೊಗೊಂಡು ಹೋದ್ರೆ ನಾವು ಅಲ್ಲಿ ಅಮೌಂಟ್ ಜಮಾ ಆಗೈತೆ ರೀ.
ಜಮಾ ಆಗಿದೆ?
ಹಿಂಗೆ ಸುಮಾರು ಆಗಿಲ್ರಿ, ಅಲ್ಲಿ ಜಮಾ ಆಗಿಲ್ರಿ.
ಆಗಿಲ್ಲ. ಓಕೆ.
ಹಿಂಗಾಗಿ ಸುಮಾರು ಜನ ಅಲ್ಲಿ ಹೋಗಿ ಅಲ್ಲಿ ಕ್ಯೂ ನಿಂದಿರೋದು, ಚೆಕ್ ಮಾಡ್ಸೋದು. ಇವಾಗ ನಮ್ಮೂರ್ ಬ್ಯಾಂಕ್ 2 ಕಿಲೋಮೀಟರ್ ಅಷ್ಟೇ ಇರುತ್ತೆ ಮೇಡಮ್. ನಾಗರ ಒಂದು 7 ಕಿಲೋಮೀಟರ್ ಆಗುತ್ತೆ ಮೇಡಮ್.
ಓಕೆ.
ಅವರೆಲ್ಲ ರೈತರು ಬಂದು ಪಾಳ ಹಾಕಿ ಕ್ಯೂ ನಿಂತು ನಿಂತು ಚೆಕ್ ಮಾಡ್ಕೊಂಡು ಮಾಡ್ಸ್ಕೊಂಡಿದ್ದಾರೆ. ಹಿಂಗೆಲ್ಲ ರೈತರಿಗೆ ಈ ಮೆಸೇಜ್ ಇಂದ ದುಡ್ಡು ಬಂದೈತೆ ಅಂತ ತಿಳ್ಕೊಂಡು ಅವರೆಲ್ಲ ಬ್ಯಾಂಕ್ ಹೋಗೋದು ಬರೋದು ಚೆಕ್ ಮಾಡ್ಸೋದು. ಇದ್ರ ಬಗ್ಗೆ ಯಾರು ಕಂದಾಯ ಇಲಾಖೆ ಯಾರು ಕೇಳಿದ್ರು ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಕೊಡಲಿಲ್ಲ ಮೇಡಮ್.
ಓಕೆ, ಸರ್ಕಾರ ಈ ಬಗ್ಗೆ, ಕಂದಾಯ ಇಲಾಖೆ ಈ ಬಗ್ಗೆ ಗಮನ ಹರಿಸಬೇಕು. ಧನ್ಯವಾದಗಳು ನದಾಫ್ ಅವರೇ News 18 ಮಾತನಾಡೋದಕ್ಕೆ.